ನಮಗೆ ದರ್ಶನವಾಗುವುದು ಕೆಲವು ಕ್ಷಣಗಳೇ ಆದರೂ ಸಹ ಅದರ ಒಂದು ಫಲವು ಮಾತ್ರ ಅಪಾರವಾದದ್ದು. ಅವರ ದರ್ಶನದಿಂದ ನಮಗೆ ವಿಶೇಷವಾದಂತಹ ಪುಣ್ಯವು ಪ್ರಾಪ್ತವಾಗುತ್ತೆ, ನಮ್ಮ ಆತ್ಮೋದ್ಧಾರವಾಗುತ್ತೆ, ನಮಗೆ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಸಹ ಶ್ರೇಯಸ್ಸುಗಳು ಪ್ರಾಪ್ತವಾಗುತ್ತೆ ಅನ್ನುವಂತಹ ವಿಷಯದಲ್ಲಿ ಯಾವ ಸಂದೇಹಕ್ಕೂ ಅವಕಾಶ ಇಲ್ಲ. ಶಾಸ್ತ್ರಗಳಲ್ಲಿ ಮಹಾಪುರುಷರ ದರ್ಶನಕ್ಕೆ ಅಪಾರವಾದಂತಹ ವೈಶಿಷ್ಟ್ಯವನ್ನು ಹೇಳಿದ್ದಾರೆ. ಅನೇಕ ವಿಧವಾಗಿ ಅದರ ಫಲವನ್ನು ಶಾಸ್ತ್ರಗಳಲ್ಲಿ ವರ್ಣನೆ ಮಾಡಿದ್ದಾರೆ. ಇದನ್ನೇ ಹಿಂದಿನವರು ಒಂದು ಚಿಕ್ಕ ಕಥೆಯ ಮೂಲಕವಾಗಿಯೂ ಹೇಳಿದ್ದಾರೆ. ಎಂದರೆ ಇದರ ಮಹತ್ವ ಏನು, ಮಹಾಪುರುಷರ ದರ್ಶನದ ಒಂದು ಮಹತ್ವ ಎಂತಹದ್ದಾಗಿರುತ್ತೆ, ಅದು ಸ್ವಲ್ಪ ಕಾಲವಾದರೂ ಅವರ ಒಂದು ಸಾನ್ನಿಧ್ಯದಲ್ಲಿ ಸ್ವಲ್ಪ ಕಾಲವಾದರೂ, ಕೆಲವು ಕ್ಷಣಗಳ ಕಾಲವಾದರೂ ಅವರ ದರ್ಶನವನ್ನು ಮಾಡುವುದರ ಫಲ ಎಂಥದ್ದು, ಎಷ್ಟು ಉತ್ಕೃಷ್ಟವಾದದ್ದು ಅನ್ನುವುದರ ಬಗ್ಗೆ ಒಂದು ಕಥೆಯನ್ನು ನಾವು ಕೇಳಿದ್ದು ಜ್ಞಾಪಕ ಬರುತ್ತೆ. ಆ ಕಥೆಯಲ್ಲಿ ಹೇಳಿದ್ದಾರೆ, ಒಂದು ಸಲ ನಾರದರು ವಿಷ್ಣುವಿನ ಹತ್ರಕ್ಕೆ ಹೋಗಿ ಕೇಳಿದ್ದಾರೆ. ಏನು ಅಂತಂದರೆ, ಮಹಾಪುರುಷರ ಒಂದು ದರ್ಶನವನ್ನು ಮಾಡಿ ಅವರ ಒಂದು ಸಂಘದಲ್ಲಿ ಇದ್ದರೆ ಅದರ ಫಲ ಹೇಗಿರುತ್ತೆ, ಅದರ ಮಹತ್ವ ಏನು, ಸ್ವಲ್ಪ ನೀವು ಹೇಳಿ ಅಂತ ವಿಷ್ಣುವಿನ ಹತ್ರ ಕೇಳ್ತಾರೆ. ಕೇಳಿದಾಗ ವಿಷ್ಣು ಒಂದು ಮಾತು ಹೇಳ್ತಾನೆ, ಏನು ಅಂತಂದರೆ, ಈಗ ಈ ಪ್ರಪಂಚದಲ್ಲಿ ಒಂದೊಂದು ಕ್ಷಣದಲ್ಲೂ ಅದೆಷ್ಟೋ ಜಂತುಗಳು, ಪ್ರಾಣಿಗಳು, ಜೀವಿಗಳು ಹುಟ್ಟುತ್ತಾ ಇರ್ತಾರೆ, ಶರೀರವನ್ನು ಧರಿಸ್ತಾ ಇರ್ತಾರೆ, ಹೊಸದಾಗಿ ಶರೀರವನ್ನು ಬಿಡ್ತಾ ಇರ್ತಾರೆ. ಹೀಗೆಲ್ಲ ಅನೇಕ ಕಡೆಗಳಲ್ಲಿ ನಡೀತಾನೇ ಇರುತ್ತೆ ನಿರಂತರವಾಗಿ. ಈ ಅನಂತವಾದಂತಹ ಸಂಸಾರದಲ್ಲಿ ಹೀಗೆ ನಡೀತಾನೇ ಇರುತ್ತೆ. ಆದರೆ ಈಗ ಪ್ರಸ್ತುತ ಸರಿಯಾಗಿ ನೀನು ಈ ಪ್ರಶ್ನೆಯನ್ನು ಕೇಳ್ತಾ ಇರುವ ಸಮಯ ಸಮಯದಲ್ಲೇ ಒಂದೊಂದು ಕಡೆ ಒಂದು ಅರಣ್ಯದಲ್ಲಿ ಒಂದು ಮರದ ಮೇಲೆ ಒಂದು ಸಣ್ಣದೊಂದು ಹುಳ, ತುಂಬ ಸಣ್ಣದು ಒಂದು ಹುಳ ಹುಟ್ಟಿದೆ ಈಗಷ್ಟೇ. ನೀನು ನೇರವಾಗಿ ಅದರ ಹತ್ರ ಹೋಗು, ಅದರ ಹತ್ರ ಹೋಗಿ ಆ ಹುಳವನ್ನು ಕೇಳು, ಅದು ನಿನಗೆ ಹೇಳುತ್ತೆ. ಹುಳ ಆ ಹೋಗಿ ಅದರ ಹತ್ರ ಹೋಗಿ ಕೇಳು ಅಂತ ಹೇಳಿದ್ರು.
ಅದ್ಯಾಕೆ ಅಲ್ಲೆಲ್ಲಿಗೋ ಯಾಕೆ ಹೋಗಬೇಕು, ನೀವೇ ಹೇಳ್ಬೋದಲ್ವಾ? ಅದೆಲ್ಲ ಹೇಳಬೇಡ, ನಾ ಹೇಳಿದ್ದನ್ನು ಮಾಡು ಅಂತ ಹೇಳಿದರು. ಆಯಿತು ಅಂಥೇಳಿ ಯಾವ ಜಾಗವನ್ನು ಹೇಳಿದ್ರೋ ಹೇಳಿದ್ನೋ ಭಗವಂತ, ಆ ಜಾಗವನ್ನು ಹುಡುಕೊಂಡು ಇವರು ನಾರದ ಮಹರ್ಷಿಗಳು ಹೋದರು. ಹೋಗಿ ನೋಡಿದಾಗ ಅಲ್ಲೊಂದು ಹುಳ ಸಿಕ್ತು. ಅಂತೂ ಎಲ್ಲ ಕಡೆ ಹುಡುಕಿದ ಮೇಲೆ ಅಂತೂ ಒಂದು ಕಡೆ ಅದು ಸಿಕ್ತು. ಸಿಕ್ಕಿದಾಗ ಕೇಳಿದರು, ಏನೋ ನನಗೆ ಏನು ನಡೀತಿದೆ ಅಂತಲೇ ಅರ್ಥ ಆಗ್ತಾ ಇಲ್ಲ, ಆದರೆ ಭಗವಂತ ಹೇಳಿದ್ದಾನೆ, ಆದ್ದರಿಂದ ನಿನ್ನ ಹತ್ರ ಬಂದು ಕೇಳಕ್ಕೆ ಹೇಳಿದ್ದಾರೆ, ಏನು ಅದರ ಮಹತ್ವ ಹೇಳು, ಸತ್ಸಂಗದ ಮಹತ್ವ, ಅದರ ಸತ್ಪುರುಷರ ದರ್ಶನದ ಒಂದು ಮಹತ್ವ ಏನು ಅಂತ ಹೇಳು ಅಂತ ಕೇಳಿದರು. ಕೇಳಿದಾಗ ಹುಳ ಅದೇನು ಹೇಳಲಿಲ್ಲ, ಸುಮ್ಮನೆ ನೋಡ್ತಾ ಇತ್ತಷ್ಟೇ. ಸಣ್ಣದೊಂದು ಹುಳ ಅದು ಇವರನ್ನು ನೋಡ್ತಾ ಇತ್ತು. ಕೆಲವು ಕ್ಷಣಗಳ ಕಾಲ ನೋಡಿ ತಕ್ಷಣವೇ ಆ ಹುಳ ಸತ್ತು ಹೋಯಿತು. ಇವರು ನೋಡಿದರು, ಆಮೇಲೆ ನೋಡಿದರೆ ಆ ಹುಳ ಸತ್ತೇ ಹೋಯಿತು. ಪುನಃ ಸ್ವಲ್ಪ ಇವರಿಗೆ ಆತಂಕ ಆಯಿತು, ಮನಸ್ಸಿನಲ್ಲಿ ಒಂಥರ ಆಯಿತು. ಏನಂತಂದರೆ, ಇದು ಸತ್ತೇ ಹೋಯ್ತಲ್ಲ ಪಾಪ ಹುಳ, ನಾನು ಕೇಳಕ್ಕೆ ಬಂದರೆ ನನ್ನನ್ನು ನೋಡಿದ ತಕ್ಷಣ ಸತ್ತು ಹೋಗ್ಬಿಡ್ತಲ್ವ ಅಂತ ಸ್ವಲ್ಪ ಮನಸ್ಸಿನಲ್ಲಿ ಆತಂಕ ಆಯಿತು. ವಾಪಸ್ಸು ವಿಷ್ಣುವಿನ ಹತ್ರಕ್ಕೆ ಬಂದಿದ್ರು. ಬಂದು ಕೇಳಿದರು, ಏನು ಸ್ವಾಮಿ ಈ ಥರ ಕಳಿಸಿದ್ದೀರಿ, ಆದರೆ ಅದು ನನ್ನನ್ನು ನೋಡಿದ ತಕ್ಷಣವೇ ಸ್ವಲ್ಪ ಕೆಲವು ಕ್ಷಣಗಳ ಕಾಲ ನನ್ನನ್ನು ನೋಡಿ ಅದು ಸತ್ತೇ ಹೋಯಿತು, ಆದ್ದರಿಂದ ಈ ಥರ ಎಲ್ಲ ಮಾಡಬೇಡಿ, ನೀವೇ ನನಗೆ ಹೇಳಿ ಅಂತ ಕೇಳ್ತಾ ಕೇಳ್ತಾರೆ ನಾರದರು. ಆಗ ವಿಷ್ಣು ಹೇಳಿದ, ಸತ್ತೋಯ್ತಾ, ಸರಿ ಒಂದು ಕೆಲಸ ಮಾಡು, ಇನ್ನೊಂದು ಸಲ ಒಂದು ಕೆಲಸ ಮಾಡು, ಇದೇ ಸಮಯದಲ್ಲಿ ಪುನಃ ನೀನು ನನ್ನನ್ನು ಕೇಳುವಂತಹ ಒಂದು ಸಮಯದಲ್ಲೇ ಒಂದು ಕಡೆ ಯಾವುದೋ ಒಂದು ಜಾಗದ ಹೆಸರು ಹೇಳಿದರು. ಆ ಜಾಗದಲ್ಲಿ ಪುನಃ ಒಂದು ದನ ಒಂದು ಕರು ಹಾಕಿದೆ, ಈಗಷ್ಟೇ ಆ ಕರು ಹುಟ್ಟಿದೆ, ಅದರ ಹತ್ರಕ್ಕೆ ಹೋಗಿ ಕೇಳು ಅಂತ ಹೇಳಿದರು. ಸ್ವಲ್ಪ ಈ ಸಲ ಇವರಿಗೆ ಹೆದರಿಕೆ ಆಯಿತು, ಮನಸ್ಸಿನಲ್ಲಿ ಸ್ವಲ್ಪ ಆತಂಕ ಆಯಿತು. ಮತ್ತೆ ನಾನೇನಾದರೂ ಕರುವಿನ ಹತ್ರಕ್ಕೆ ಹೋಗಿ ಆ ಕರು ಸತ್ತು ಹೋಗಿಬಿಟ್ರೆ, ಪಾಪ ಈಗಷ್ಟೇ ಹುಟ್ಟಿರುವಂತಹ ಕರು ಅದೇನಾದರೂ ಸತ್ತೋಗ್ಬಿಟ್ರೆ ಏನಾಗುತ್ತೆ ಅಂತ ಸ್ವಲ್ಪ ಆದರೂ ಭಗವಂತ ಹೇಳಿದ್ರಿಂದ ಆಯಿತು ಕೇಳಲೇಬೇಕು ಅಂತ ಪುನಃ ಕರುವಿನ ಹತ್ರಕ್ಕೆ ಹೋಗಿ ಕೇಳಿದರು. ಏನು ನೀನು ಇದು ಸತ್ಸಂಗದ ಬಗ್ಗೆ ನಿನ್ನ ಹತ್ರ ಕೇಳಕ್ಕೆ ಹೇಳಿದ್ದಾರೆ ಹೇಳು. ಆಗ ಕರುವನು ಹಾಗೆ ನೋಡ್ತಾ ಇತ್ತು. ನೋಡಿ ನೋಡಿ ಸ್ವಲ್ಪ ಕ್ಷಣಗಳ ಕಾ ಕೆಲವು ಕ್ಷಣಗಳ ಕಾಲ ನೋಡಿ ಅದು ಸತ್ತೋಯ್ತು, ಸತ್ತೇ ಹೋಗ್ಬಿಡ್ತಾ ಕರು. ಆಗ ಅವರಿಗೆ ತುಂಬ ಬೇಜಾರಾಗ್ಬಿಡ್ತು, ಅಯ್ಯೋ ಎಷ್ಟು ಮುದ್ದಾದಂತಹ ಕರು ಕರು ನನ್ನ ನೋಡಿದ ತಕ್ಷಣ ಸತ್ತೇ ಹೋಯ್ತು, ನಾನು ಈ ಥರ ಕೇಳಿದ ತಕ್ಷಣ. ಮತ್ತೆ ವಿಷ್ಣು ಹತ್ರ ಬಂದು ಕೇಳಿದ್ರು, ಸ್ವಾಮಿ ಯಾಕೆ ಈ ಥರ ಮಾಡ್ತಿದ್ದೀರಿ ನೀವು, ನೀವೇ ಹೇಳಿಬಿಡ್ಬೋದಿತ್ತಲ್ಲ, ಪ್ರತಿಯೊಂದು ಸಲಿನೂ ಅಲ್ಲೆಲ್ಲಿಗೂ ಕಳಿಸ್ತಾ ಇದ್ದೀರಿ, ಯಾಕೆ ಹೀಗೆ ಮಾಡ್ತೀರಿ, ನೀವೇ ಹೇಳಿಬಿಡಿ. ಆಗ ವಿಷ್ಣು ಹೇಳಿದ, ಇನ್ನೊಂದು ಸಲ ಇನ್ನೊಂದು ಕೆಲಸ ಮಾಡು, ಈಗಷ್ಟೇ ಒಬ್ಬ ರಾಜನಿಗೆ ಒಬ್ಬ ಮಗ ಹುಟ್ಟಿದ್ದಾನೆ, ಅವನಿಗೆ ತುಂಬ ವರ್ಷಗಳ ಕಾಲ ಮಗನೇ ಇರಲಿಲ್ಲ, ಈಗಷ್ಟೇ ಅವನು ಹುಟ್ಟಿದ್ದಾನೆ, ಹಾಂ ಅವನ ಹತ್ರ ಹೋಗಿ ಕೇಳು ಅಂತ ಹೇಳ್ತಾರೆ. ಆಗ ಇನ್ನೂ ಆತಂಕ ಜಾಸ್ತಿ ಆಯಿತು. ಯಾಕಂದರೆ ಇವನು ಬೇರೆ ರಾಜನ ಮಗ, ರಾಜನ ಪುತ್ರ, ಅದು ಅಷ್ಟು ವರ್ಷ ಅವನಿಗೆ ಸಂತಾನ ಆಗದೆ ಈಗ ಹುಟ್ಟಿದ್ದಾನೆ ಅವನು. ಇವನ ಹತ್ರ ಹೋಗ್ಬಿಟ್ರೆ ಪಾಪ ಅವನು ಇದೇ ಥರ ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂತ ತುಂಬ ಹೆದರಿಕೆ ಆಯಿತು. ಇಲ್ಲ ಬೇಡ, ನೀವೇ ಏನಾದರೂ ಮಾಡಿ ಹೇಳಿಬಿಡಿ, ಪುನಃ ಇದೇ ಥರ ಆಗ್ಬಿಡ್ತು ಅಂದರೆ ಕಷ್ಟ, ನೀವೇನಾದರೂ ಹೇಳಿ. ಇಲ್ಲಪ್ಪ ಹಾಗೇನು ಆಗೋದಿಲ್ಲ, ಹೋಗು. ಹೋಗಿ ಕೇಳಿದರು. ಆ ಸಣ್ಣ ಮಗುವನ್ನು ಹೋಗಿ ಕೇಳಿದರು, ಶಿಶುವನ್ನು.
ಕೇಳಿದಾಗ ಅದು ಆ ಭಗವದ್ ಅನುಗ್ರಹದಿಂದ ಆ ಮಗು ಮಾತಾಡಲಿಕ್ಕೆ ಶುರು ಮಾಡ್ತು. ಏನು ಮಾತಾಡ್ತು ಅಂತ ಕೇಳಿದರೆ, ಇವರನ್ನು ನೋಡಿದ ತಕ್ಷಣವೇ ಆ ಮಗು ಹೇಳ್ತು, ಏನು ಅಂತಂದರೆ, ಸ್ವಾಮಿ ಮತ್ತೆ ನನ್ನನ್ನು ಉದ್ಧಾರ ಮಾಡಲಿಕ್ಕೆ ನೀವು ಬಂದಿದ್ದೀರಾ ಅಂತ ಆ ಮಗು ಕೇಳ್ತು. ಆಗ ನಾರದರು ಹೇಳಿದರು, ಮತ್ತೆ ಬರುವುದೇನು, ನಾನು ಈಗ ತಾನೇ ಬರ್ತಾ ಇರುವುದು, ನಾನು ನಿನ್ನ ನನ್ನನ್ನು ನೀನು ಮೊದಲೇ ನೋಡಿದ್ದೀಯಾ, ನನ್ನ ಪರಿಚಯ ನಿನಗೆ ಮೊದಲೇ ಉಂಟಾ, ಮತ್ತೆ ಬರುವುದೇನು, ಈಗ ತಾನೇ ನಾನು ಬರ್ತೇನೆ, ನೀನು ಹುಟ್ಟಿದ್ದೇ ಈಗ, ಅಷ್ಟರೊಳಗೆ ಮತ್ತೆ ಪುನಃ ನನ್ನನ್ನು ಒಂದ್ಸಲಿ ನೋಡಿ ಮತ್ತೆ ನೋಡುವುದು ಅಂತ ಹಾಗೆಲ್ಲ ಆಗ್ಲಿಕ್ಕೆ ಸಾಧ್ಯ ಇಲ್ಲ, ಅದರಿಂದ ಮತ್ತೆ ನನ್ನನ್ನು ನೋಡುವುದು ಅಂತಂದರೆ ಏನು ಅಂತ ಕೇಳಿದಾಗ ಆಗ ಆ ಮಗು ಹೇಳ್ತು, ಏನು ಅಂತಂದರೆ, ಹಿಂದೆ ನಾನು ತುಂಬ ದೊಡ್ಡ ಪಾಪ ಮಾಡಿದ್ದೆ, ಆ ಪಾಪದ ಫಲವಾಗಿ ಒಂದು ನೂರು ಸಲ ಹುಳವಾಗಿ ಹುಟ್ಟಬೇಕಾಗಿ ನನಗೆ ಫಲ ಬಂದಿತ್ತು. ಅದರೊಳಗೊಂದು ಮೂರು ಸಲ ನಾನು ಹುಟ್ಟಿ ಆಯಿತು ಹುಳವಾಗಿ. ನಾಲ್ಕನೇ ಸಲ ನಾನು ಹುಟ್ಟಿದಾಗ ನೀವು ಬಂದಿದ್ರಿ. ನೀವು ಬಂದಾಗ ಏನಾಯಿತು ಅಂತಂದರೆ, ನಿಮ್ಮನ್ನು ನಿಮ್ಮ ದರ್ಶನವನ್ನು ನಾನು ಮಾಡಿದ್ದೆ. ನಿಮ್ಮ ದರ್ಶನವನ್ನು ಮಾಡಿ ಕೆಲವು ಕ್ಷಣಗಳ ಕಾಲ ನಿಮ್ಮ ಸಾನ್ನಿಧ್ಯದ ಒಂದು ಲಾಭ ನನಗೆ ಪ್ರಾಪ್ತವಾಯಿತು. ಅದರಿಂದ ಏನಾಯಿತು ಅಂತ ಕೇಳಿದರೆ, ಇನ್ನು ಮುಂದೆ ಪುನಃ ತೊಂಬತ್ತಾರು ಸಲ ಹುಳುವಾಗಿ ಹುಟ್ಟಬೇಕಾದಂತಹ ಪಾಪವೆಲ್ಲ ಸ್ವಚ್ಛವಾಗೋಯಿತು. ಆ ಪಾಪವೆಲ್ಲವೂ ಪರಿಹಾರ ಆಗೋಯಿತು. ಪರಿಹಾರವಾಗಿ ನಾನು ಅದಕ್ಕಿಂತಲೂ ಉತ್ತಮವಾದಂತಹ ಜನ್ಮ, ಅಂದರೆ ಈ ದನಕದ ಒಂದು ಕರುವಾಗಿ ನಾನು ಜನ್ಮವನ್ನು ಪಡೆದೆ. ಆ ಜನ್ಮದಲ್ಲೂ ಪುನಃ ನೀವು ಇನ್ನೊಂದ್ಸಲಿ ಬಂದಿದ್ರಿ, ನಿಮ್ಮ ಸಾನ್ನಿಧ್ಯ ಸ್ವಲ್ಪ ಕಾಲ ನನಗೆ ಸಿಕ್ತು, ಅಲ್ಲಿಗೆ ನನಗೆ ಆ ಜನ್ಮ ಮುಗಿದಾಯಿತು. ಅದರೊಳಗೆ ನಾನು ಎಷ್ಟೋ ಅನುಭವಿಸಬೇಕಾದಂತಹ ಕರ್ಮವನ್ನೆಲ್ಲ ಪರಿಹಾರ ಮಾಡಿಕೊಂಡಾಯಿತು ನಿಮ್ಮ ಒಂದು ದರ್ಶನದಿಂದ. ಇಲ್ಲದೆ ಹೋದರೆ ಅದೆಷ್ಟೋ ಕಾಲ ನಾನು ಅದರಲ್ಲಿ ಇರಬೇಕಿತ್ತು ಆ ಶರೀರದಲ್ಲಿ. ನಿಮ್ಮನ್ನು ನೋಡಿದಾಗ ಅದು ಪರಿಹಾರ ಆಯಿತು, ಅದು ಕರ್ ಆ ಕರ್ಮವೂ ಮುಗ್ ಸಂಪನ್ನವಾಗೋಯಿತು. ಈಗ ನನಗೆ ಒಳ್ಳೆಯದಾದಂತಹ ಈ ರಾಜ ರಾಜಪುತ್ರನ ಜನ್ಮ ಸಿಕ್ಕಿದೆ. ಒಬ್ಬ ದೊಡ್ಡ ರಾಜ್ಯದ ರಾಜ್ಯದಲ್ಲಿ ರಾಜನ ಪುತ್ರನಾಗಿ ಜನ್ಮವನ್ನು ಪಡೆಯುವಂತಹ ಒಂದು ಸಂದರ್ಭ, ಒಂದು ಅವಕಾಶ ಪುನಃ ನನಗೆ ಪ್ರಾಪ್ತವಾಯಿತು. ಈಗಲೂ ಪುನಃ ನೀವು ಬಂದು ನನಗೆ ಇನ್ನೊಂದ್ಸಲಿ ದರ್ಶನ ಕೊಡ್ತಾ ಇದ್ದೀರಿ. ಅದರಿಂದ ಖಂಡಿತವಾಗಿಯೂ ನನ್ನ ಉದ್ಧಾರ ಅನ್ನುವುದು ಖಂಡಿತವಾಗಿಯೂ ನಿಶ್ಚಯ. ಹಾಗಾಗಿ ಈ ಒಂದು ಜನ್ಮದಲ್ಲಿ ನನಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಮತ್ತು ಮುಂದೆಯೂ ಸಹ ಮುಂದೆಯೂ ನನಗಿನ್ನೂ ವಿಶೇಷವಾಗಿ ಆ ಜನ್ಮಗಳು ಬಂದು ಕೊನೆಗೆ ಇನ್ನು ಜನ್ಮವೇ ಬರಲ್ಲ ಅನ್ನುವಂತಹ ಸ್ಥಿತಿಗೆ ನಾನು ತಲುಪುವಂತಹ ಪರಿಪೂರ್ಣವಾದಂತಹ ಒಂದು ಸಾಧ್ಯತೆ ಇದರಿಂದ ನನಗೆ ಉಂಟಾಗಿದೆ ಅಂತ ಆ ಮಗು ಆವಾಗ ಹೇಳ್ತು ಅಂತ ಅದು ಅಲ್ಲಿರುವಂತಹ ಒಂದು ಕಥೆ. ಅಂದರೆ ಇದನ್ನು ಯಾಕೆ ಹೇಳಕ್ಕೆ ಬಂದೆ, ಇದೊಂದು ಕಥೆ. ಇಂತಹ ಒಂದು ಕಥೆಯನ್ನು ಇದರ ಒಂದು ತಾತ್ಪರ್ಯ ಏನು ಅಂತಂದರೆ, ಆ ಸ್ವಲ್ಪ ಕಾಲ ಈಗ ಹೇಳಿದಂತೆ ಕೆಲವು ಕ್ಷಣಗಳ ಕಾಲ ನಾವು ದರ್ಶನವನ್ನು ಮಾಡ್ತೀವಿ. ಆದರೆ ಆ ಕೆಲವು ಕ್ಷಣಗಳ ಕಾಲ ಮಾಡಿದಂತಹ ಒಂದು ದರ್ಶನದ ಒಂದು ಫಲ ಏನಿದೆಯೋ ಅದು ಅತ್ಯಂತ ಅಪಾರವಾದದ್ದು. ಅದರಿಂದ ನಾವು ವಿಶೇಷವಾಗಿ ಪುಣ್ಯಶಾಲಿಗಳಾಗ್ತೀವಿ.
Shri B G S Science and Commerce P U College Sringeri ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಪಿಯುಸಿ ವಿಜ್ಞಾನ ಮತ್ತು ವಾಣಿಜ್ಯ ಕೋರ್ಸ್ಗಳಿಗೆ ಪ್ರವೇಶಾತಿ ಆರಂಭವಾಗಿದೆ. ಅತ್ಯುತ್ತಮ ಕ್ಯಾಂಪಸ್, ಸುಸಜ್ಜಿತ ಹಾಸ್ಟೆಲ್, ಕಲ್ಚರಲ್ ಆಕ್ಟಿವಿಟೀಸ್, ಸ್ಪೋರ್ಟ್ಸ್ ಜೊತೆಗೆ ಅತ್ಯಾಧುನಿಕ ವಿಜ್ಞಾನ ಪ್ರಯೋಗಾಲಯ, ಜೆಇಇ, ನೀಟ್, ಕೆಸಿಇಟಿ ತರಬೇತಿ ಒಂದೇ ಸೂರಿನಲ್ಲಿ ಲಭ್ಯ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ Shri B G S Science and Commerce P U College Sringeri. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಆರು ಮೂರು ಆರು ಸೊನ್ನೆ ಎಂಟು ಒಂಬತ್ತು ಐದು ಆರು ನಾಲ್ಕು ಎರಡು, ಎಂಟು ನಾಲ್ಕು ಮೂರು ಒಂದು ಆರು ಸೊನ್ನೆ ಸೊನ್ನೆ ಒಂಬತ್ತು ಮೂರು ಏಳು.